M N G Kite O N G C M R P L ವತಿಯಿಂದ ಆಯೋಜಿಸಲ್ಪಟ್ಟ ಒಂಬತ್ತನೇ ವರ್ಷದ ಅಂತಾರಾಷ್ಟ್ರೀಯ ಗಾಳಿಪಟ ಉತ್ಸವಕ್ಕೆ ನಿನ್ನೆ ಮಂಗಳೂರಿನ ತಣ್ಣೀರುಬಾವಿ ಕಡಲ ತಟದಲ್ಲಿ ವಿಧಾನಸಭಾಧ್ಯಕ್ಷ ಯು.ಟಿ ಖಾದರ್ ಚಾಲನೆ ನೀಡಿದರು. ಈ ವೇಳೆ ವಿಧಾನ ಪರಿಷತ್ ಸದಸ್ಯ ಐವನ್ ಡಿಸೋಜಾ, MRPL ಸಂಸ್ಥೆಯ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಬಳಿಕ ಯು.ಟಿ ಖಾದರ್, ಈ ಭಾಗದಲ್ಲಿ ಗಾಳಿಪಟ ಉತ್ಸವ ಆಯೋಜಿಸಿರುವುದು ಸಂತೋಷ ತಂದಿದೆ. ಉತ್ಸವದ ಬಗೆಗಿನ ಆಸಕ್ತಿ ಹಾಗೂ ಯುವಜನತೆಯ ಸೃಜನಶೀಲತೆ ಎದ್ದು ಕಾಣುತ್ತಿದೆ ಎಂದು ಹೇಳಿದರು.
ಬಂದಂಥ ಸಂದರ್ಭದಲ್ಲಿ ಯಾರು ಕೂಡ ಊಹಿಸಿದಂತಹ ಹಲವಾರು ಗಾಳಿಪಟಗಳು ಇವತ್ತು ನಮ್ಮ ಕಣ್ಣ ಮುಂದೆ ಕಾಣ್ತದೆ. ಇದು ಬಹುಶಃ ಈ ಕೈಟ್ ಫೆಸ್ಟಿವಲ್ ಮತ್ತು ಕೈಟ್ನಲ್ಲಿ ಇರುವಂಥ ಜನರ ಆಸಕ್ತಿ, ಅವರ ಪ್ಯಾಷನ್ ಮತ್ತು ವಿಶೇಷವಾದ ಒಂದು ಕೌಶಲ್ಯ ಬಹುಶಃ ಎಲ್ಲವೂ ಕೂಡ ಇಲ್ಲಿ ಕಾಣಲಿಕ್ಕೆ ಇವತ್ತು ಸಿಗ್ತದೆ. ಅದಲ್ಲದೆ ಇಲ್ಲಿ ಇವತ್ತು ವಿದ್ಯಾರ್ಥಿಗಳಿಗೆ ಮತ್ತು ಯುವಕರಿಗೆ, ಸಣ್ಣ ಸಣ್ಣ ಮಕ್ಕಳಿಗೆ ಇದರ ಒಂದು ಸಂಸ್ಕೃತಿ ಮತ್ತು ಪರಂಪರೆ ಅರ್ಥ ಮಾಡಿಕೊಳ್ಳೋದು ಅವಕಾಶ ಕೂಡ ಇವತ್ತು ಆಗಿದೆ.